ಸ್ನೇಹಿತರೆ, ಅಕ್ಟೋಬರ್ 1996ರಲ್ಲಿ ನಾಸಿಕ್ನ ಪೊಲೀಸ್ ಠಾಣೆಯೊಂದರಲ್ಲಿ ಪ್ರತಿಭಾ ಅನ್ನುವಂಥ ಮಹಿಳೆ ತನ್ನ 9 ವರ್ಷದ ಮಗಳನ್ನು ತನ್ನ ಪತಿ ಮೋಹನ್ ಗವಿತ್ ಅವರ ಮೊದಲನೇ ಹೆಂಡತಿಯಾದಂಥ ಅಂಜನಾಬಾಯಿ ಮತ್ತು ಅವರ ಇಬ್ಬರು ಮಕ್ಕಳು ಸೇರಿ kidnaap ಮಾಡಿದ್ದಾರೆ ಅಂತ ಕೇಸನ್ನು ದಾಖಲಿಸಿದ್ರು. ಈ ಕೇಸ್ನ ಕುರಿತು ಇನ್ವೆಸ್ಟಿಗೇಷನ್ಗೆ ಇಳಿದಿದ್ದಂತಹ 36 ವರ್ಷಗಳ ಸುದೀರ್ಘ ಅನುಭವ ಇದ್ದಂತಹ ಹಿರಿಯ ಪೊಲೀಸ್ ಅಧಿಕಾರಿ ಮಾಧವರಾವ್ ಕಾಳೆ ಅವರಿಗೆ ಶಾಕಿಂಗ್ ವಿಚಾರವೊಂದು ಕಾದಿತ್ತು. ಅದೇನೆಂದ್ರೆ, ಪ್ರತಿಭಾ ಅವರ ಮಗಳು ಕ್ರಾಂತಿಯೂ ಸೇರಿದಂತೆ ಹಲವಾರು ಮಕ್ಕಳನ್ನ ಅಂಜನಾಬಾಯಿ ಮತ್ತು ಅವರ ಮಕ್ಕಳು kidnaap ಮಾಡಿ ಕೊಲೆ ಮಾಡಿದ್ರು ಅನ್ನುವಂಥ ವಿಚಾರ ಬಯಲಿಗೆ ಬಂದಿತ್ತು. ಪ್ರತಿಭಾ ಅವರ ಪುತ್ರಿಯ ಮೃತದೇಹವನ್ನ ನಸರೋಬಾ ಅನ್ನುವಂಥ ಪುಣೆಯ ಊರಿನ ಪೊದೆಯೊಂದರಲ್ಲಿ ಎಸೆದಂಥ ಅಂಜನಾಬಾಯಿ ಮತ್ತು ಅವರ ಇಬ್ಬರು ಮಕ್ಕಳು ಪೊಲೀಸರಿಗೆ ಸಿಗದಂತೆ ಕಣ್ಮರೆಯಾಗಿದ್ದರು. ನಂತರ 19 ನವೆಂಬರ್ 1996ರಲ್ಲಿ ಪ್ರತಿಭಾ ಮತ್ತು ಮೋಹನ್ ಗವಿತ್ ಅವರ ಎರಡನೇ ಪುತ್ರಿಯನ್ನು ಸಹ kidnaap ಮಾಡಬೇಕು ಅಂತ ಬಂದಂತಹ ಅಂಜನಾಬಾಯಿ, seema gavit ಮತ್ತು ರೇಣುಕಾ ಶಿಂದೆ ಅವರನ್ನ ಕಾಳೆ ಅವರ ಪೊಲೀಸ್ ತಂಡ ಯಶಸ್ವಿಯಾಗಿ ಅರೆಸ್ಟ್ ಮಾಡ್ತು. ಆದರೆ ಈ kidnaap ಗಳ ಹಿಂದಿದ್ದಂತಹ ಉದ್ದೇಶವಾದರೂ ಏನು? kidnaap ಮಾಡಿದ ಮಕ್ಕಳನ್ನ ಅದ್ಯಾಕೆ ಕೊಲೆ ಮಾಡ್ತಿದ್ರು? ಅಷ್ಟಕ್ಕೂ ಆ ಕೊಲೆಗಳು ಅದೆಷ್ಟು ಭಯಂಕರವಾಗಿರ್ತಿದ್ವು ಗೊತ್ತಾ? ಈ ಇಂಟ್ರೆಸ್ಟಿಂಗ್ ವಿಚಾರವನ್ನು ನೋಡೋದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಈ ಅಂಜನಾಬಾಯಿ ನಾಸಿಕ್ನಲ್ಲಿ ಪುಣೆಯ ಟ್ರಕ್ ಡ್ರೈವರ್ ಒಬ್ಬರನ್ನ ಮದುವೆಯಾಗಿ ರೇಣುಕಾರವರಿಗೆ ಜನ್ಮ ನೀಡಿದ್ರು. ಆದರೆ ಆ ಡ್ರೈವರ್ 1973ರಲ್ಲಿ ತನ್ನ ಹೆಂಡತಿ ಮತ್ತು ಮಗಳನ್ನ ತ್ಯಜಿಸಿ ಓಡಿ ಹೋಗಿದ್ದ. ಹೀಗಾಗಿ ಅಂಜನಾಬಾಯಿ ಕುಟುಂಬ ಬಡತನಕ್ಕೆ ಸಿಲುಕಿತ್ತು. ಊಟಕ್ಕೂ ಕೂಡ ಗತಿ ಇಲ್ಲದಿರುವಾಗ ಮೈಗಳ್ಳಿಯಾಗಿದ್ದಂತಹ ಅಂಜನಾ ಆಯ್ದುಕೊಂಡಂತಹ ದಾರಿ ಕಳ್ಳತನ. ಹೀಗಾಗಿ ಆಕೆಯ ಮೇಲೆ ಒಂದಷ್ಟು ಪೊಲೀಸ್ ಕೇಸ್ಗಳು ಕೂಡ ದಾಖಲಾಗಿದ್ವು. ಮುಂದೆ ಮಾಜಿ ಸೈನಿಕರಾಗಿದ್ದಂತಹ ಮೋಹನ್ ಗವಿತ್ ಅವರನ್ನ ಎರಡನೇ ಮದುವೆಯಾದಂತಹ ಅಂಜನಾಬಾಯಿ 1975ರಲ್ಲಿ ಎರಡನೇ ಮಗು ಸೀಮಾಗೆ ಜನ್ಮ ನೀಡಿದ್ರು. ಆದರೆ ಈಕೆಯ ಹಳೆಯ ಪೊಲೀಸ್ ಕೇಸ್ಗಳಿಂದಾಗಿ ಪೊಲೀಸ್ನವರು ಆಗಾಗ್ಗೆ ಈಕೆಯ ಮನೆಯ ಹತ್ತಿರ ಬರೋದು, ಮನೆಯಲ್ಲಿದ್ದವರನ್ನೆಲ್ಲ ವಿಚಾರಣೆಗೆ ಅಂತ ಕರೆದುಕೊಂಡು ಹೋಗೋದು ನಡೆಯುತ್ತಲೇ ಇತ್ತು. ಇದರಿಂದ ಬೇಸರಗೊಂಡಂತಹ ಮೋಹನ್ ಗವಿತ್ ಅವರು 1975ರಲ್ಲಿ ಈಕೆಯನ್ನು ತೊರೆದು ಪ್ರತಿಭಾ ಅವರನ್ನ ಎರಡನೇ ಮದುವೆಯಾದರು. ಆದರೆ ಪತಿಯೊಡನೆ ಅತೀವ ಬಾಂಧವ್ಯವನ್ನು ಹೊಂದಿದ್ದಂತಹ ಅಂಜನಾಬಾಯಿ ಅವರಿಗೆ ಇದನ್ನು ಅರಗಿಸಿಕೊಳ್ಳೋದಕ್ಕೆ ಆಗಲೇ ಇಲ್ಲ. ಹೀಗಾಗಿ ಮೋಹನ್ ಅವರ ಪುತ್ರಿ ಕ್ರಾಂತಿ ಅವರನ್ನ ಕೊಂದಿದ್ರು ಮತ್ತು ಎರಡನೆಯ ಪುತ್ರಿಯನ್ನು ಸಹ ಕೊಲ್ಲೋದಕ್ಕೆ ಬಂದು ತಗಲಾಕೊಂಡಿದ್ರು. ಆದರೆ ಮಕ್ಕಳನ್ನ kidnaap ಮಾಡೋದು ಇವರಿಗೆ ಹೊಸದೇನಾಗಿರಲಿಲ್ಲ. ಯಾಕಂದ್ರೆ ವರದಿಗಳ ಪ್ರಕಾರ ಸುಮಾರು 40ಕ್ಕೂ ಹೆಚ್ಚು ಮಕ್ಕಳನ್ನ ಗವಿತ್ ಸಹೋದರಿಯರು ಮತ್ತು ಅಂಜನಾಬಾಯಿ kidnaap ಮಾಡಿದ್ರು. ಅದರಲ್ಲಿ ಸುಮಾರು 9 ಮಕ್ಕಳನ್ನ ಕೊಲೆ ಸಹ ಮಾಡಿದ್ದಾರೆ ಅಂತ ಹೇಳಲಾಗಿತ್ತು. ಈ ಮಕ್ಕಳನ್ನ kidnaap ಮಾಡೋದ್ರ ಹಿಂದಿದ್ದಂತಹ ದೊಡ್ಡ ಉದ್ದೇಶವಾದ್ರೂ ಏನು ಗೊತ್ತಾ? ಸ್ನೇಹಿತರೆ, ಮೋಹನ್ ಅವರು ದೂರಾದ ನಂತರ ಕಳ್ಳತನವನ್ನೇ ಮುಂದುವರೆಸಿದಂತಹ ಅಂಜನಾಬಾಯಿ ತನ್ನ ಮಕ್ಕಳನ್ನು ಸಹ ಕಳ್ಳತನದಲ್ಲಿ ಚಾಣಕ್ಯರನ್ನಾಗಿ ಮಾಡಿದ್ಲು. ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ ಎಂಬಂತೆ ಮಕ್ಕಳು ತಾಯಿಯನ್ನೇ ಮೀರಿಸುವಷ್ಟು ಮಹಾನ್ ಕಳ್ಳಿಯರಾದ್ರು. ಇದರಿಂದ ಅವರ ಆದಾಯವೂ ಸಹ ಮತ್ತಷ್ಟು ಜಾಸ್ತಿ ಆಯಿತು. 1989ರಲ್ಲಿ ಅಂಜನಾ ಅವರ ಮೊದಲ ಮಗಳಾದಂತಹ ರೇಣುಕಾರವರು ಕಿರಣ್ ಶಿಂದೆ ಅನ್ನುವಂತಹ ಟೈಲರ್ ಒಬ್ಬರನ್ನ ಶಿರಡಿಯ ದೇವಾಲಯದಲ್ಲಿ ಮದುವೆಯಾದರು ಮತ್ತು ಸುಧೀಂದ್ರ ಅನ್ನುವಂತಹ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ದೇವಾಲಯದ ಜಾತ್ರೆಗಳಲ್ಲಿ ನೆರೆದಿದ್ದಂತಹ ಜನಸಮೂಹವನ್ನ ಯಾಮಾರಿಸಿ ಚಿನ್ನ, ದುಡ್ಡು ಸೇರಿದಂತೆ ಬೆಲೆ ಬಾಳುವ ವಸ್ತುಗಳನ್ನ ಕದಿಯೋದ್ರಲ್ಲಿ ಚಾಣಕ್ಯರಾಗಿದ್ರು ಈ ಗವಿತ್ ಸಹೋದರಿಯರು. ಒಂದು ದಿನ ಪುಣೆಯ ದೇವಾಲಯವೊಂದರಲ್ಲಿ ಕಳ್ಳತನ ಮಾಡುವಾಗ ರೇಣುಕಾರವರು ಸಿಕ್ಕಿಬಿದ್ರು. ಆಗ ಆಕೆ ತನ್ನ ಕೈಯಲ್ಲಿದ್ದಂತಹ ಪುಟ್ಟ ಮಗು ಸುಧೀಂದ್ರನನ್ನ ತೋರಿಸಿ, ಇಷ್ಟು ಚಿಕ್ಕ ಮಗುವನ್ನ ಇಟ್ಟುಕೊಂಡು ಕಳ್ಳತನ ಮಾಡೋದಕ್ಕಾಗುತ್ತಾ? ಮಾಡಿದ್ರೂ ತಪ್ಪಿಸಿಕೊಂಡು ಓಡೋದಕ್ಕೆ ಸಾಧ್ಯ ಇದೆಯಾ? ಹೀಗೆ ಹೇಳಿ ತನ್ನ ಬುದ್ಧಿವಂತಿಕೆಯಿಂದ ಅಲ್ಲಿದ್ದ ಜನರನ್ನ ಯಾಮಾರಿಸಿ ಬಚಾವಾಗಿದ್ಲು. ಈ ಘಟನೆಯನ್ನ ಕೂಲಂಕುಷವಾಗಿ ರೇಣುಕಾ ತನ್ನ ತಾಯಿ ಮತ್ತು ತಂಗಿಗೆ ಹೇಳಿದಾಗ ಅವರಿಗೆ ಖತರ್ನಾಕ್ ಐಡಿಯಾ ಒಂದು ಬಂತು. ಮಕ್ಕಳು ಜೊತೆಯಲ್ಲಿದ್ರೆ ಬಚಾವಾಗೋದು ಬಹಳ ಸುಲಭ ಅನ್ನೋ ನಿರ್ಧಾರಕ್ಕೆ ಬಂದಂತ ಅವರು ಅಂದಿನಿಂದ 5 ವರ್ಷದ ಒಳಗಿನ ಮಕ್ಕಳುಗಳನ್ನ kidnaap ಮಾಡೋದಕ್ಕೆ ಶುರು ಮಾಡಿದ್ರು. ಸ್ನೇಹಿತರೆ, ಬಡವರ ಮನೆಯ ಮಕ್ಕಳನ್ನ kidnaap ಮಾಡಿದ್ರೆ ಪೊಲೀಸ್ ಠಾಣೆಯವರೆಗೂ ವಿಚಾರ ತಲುಪೋದಿಲ್ಲ ಅಂತ ಭಾವಿಸಿದಂತ ಇವರು 1990ರಿಂದ 1996ರವರೆಗೆ 40ಕ್ಕೂ ಹೆಚ್ಚು ಮಕ್ಕಳುಗಳನ್ನ kidnaap ಮಾಡಿ 10 ಮಕ್ಕಳನ್ನ ಕೊಲೆ ಮಾಡಲಾಗಿದೆ ಅಂತ ವರದಿಯಾಗಿದೆ. 1990ರ ಜುಲೈನಲ್ಲಿ ತಮ್ಮ ಹೊಸ ಕಾಮಗಾರಿಗೆ ಚಾಲ್ತಿಯನ್ನ ನೀಡಿದಂತಹ ಅಂಜನಾಬಾಯಿ ಪುಣೆಯ ಭಿಕ್ಷುಕಿಯೊಬ್ಬಳ ಸಂತೋಷ್ ಅನ್ನುವಂತಹ ಪುಟ್ಟ ಮಗುವನ್ನ ಅಪಹರಣ ಮಾಡಿದ್ಲು. 1991ರ ಏಪ್ರಿಲ್ನಲ್ಲಿ ಕೊಲ್ಲಾಪುರದ ಲಕ್ಷ್ಮೀದೇವಿಯ ದೇವಾಲಯದಲ್ಲಿ ಕಳ್ಳತನ ಮಾಡುವಾಗ ಸೀಮಾ ಸಿಕ್ಕಿಬಿದ್ದಿದ್ಲು. ಜನರ ಗಮನವನ್ನ ಬೇರೆ ಕಡೆ ತಿರುಗಿಸುವ ಸಲುವಾಗಿ ಅಂಜನಾಬಾಯಿ ತನ್ನ ಕೈಯಲ್ಲಿದ್ದ 1 ವರ್ಷದ ಪುಟ್ಟ ಮಗು ಸಂತೋಷನನ್ನ ನೆಲಕ್ಕೆ ಕುಕ್ಕಿ ಬಡ್ಕೊಳ್ಳೋದಕ್ಕೆ ಆರಂಭ ಮಾಡಿದ್ಲು. ಇದರಿಂದ ಜನರ ಗಮನ ಅಂಜನಾಬಾಯಿ ಮತ್ತು ಆ ಮಗುವಿನ ಮೇಲೆ ವಾಲಿತ್ತು. ಇದನ್ನ ಬಳಸಿಕೊಂಡು ಸೀಮಾ ತಪ್ಪಿಸಿಕೊಂಡ್ಲು. ಮಗು ಕೈತಪ್ಪಿ ಬಿತ್ತು ಅಂತ ಸಮಜಾಯಿಸಿಕೊಟ್ಟು ಮಗುವನ್ನ ಎತ್ತಿಕೊಂಡು ಹೊರಟಂತಹ ಅಂಜನಾಬಾಯಿ ಅದಕ್ಕೆ ಯಾವುದೇ ಚಿಕಿತ್ಸೆಯನ್ನು ಕೊಡಿಸಲಿಲ್ಲ. ಹೀಗಾಗಿ ರಕ್ತ ಮತ್ತು ಗಾಯದ ನೋವಿನಿಂದ ಮಗು ಬಡ್ಕೊಳ್ಳೋದಕ್ಕೆ ಆರಂಭ ಮಾಡ್ತು. ಅಳುವನ್ನ ನಿಲ್ಲಿಸದೇ ಇದ್ದಿದ್ರಿಂದ ಕಳ್ಳತನ ಮಾಡುವಾಗ ಜನ ಅಲರ್ಟ್ ಆಗ್ತಾರೆ ಅಂತ ಭಾವಿಸಿದಂತಹ ಅಂಜನಾಬಾಯಿ ಆ ಮಗುವನ್ನ ಅಲ್ಲೇ ಹತ್ತಿರದಲ್ಲೇ ಇದ್ದಂತಹ ಎಲೆಕ್ಟ್ರಿಕ್ ಕಂಬಕ್ಕೆ ಬಡಿದು ಸಾಯಿಸಿ ಹತ್ತಿರದ ಆಟೋ ರಿಕ್ಷಾದ ಗುಂಪಿನ ಮಧ್ಯೆ ಬಿಸಾಕಿ ಕಳ್ಳತನವನ್ನ ಮುಂದುವರಿಸಿದ್ಲು. ಸ್ನೇಹಿತರೆ, ಈ ಗವಿತ್ ಸಹೋದರಿಯರೇ ನೀಡಿರುವಂತಹ ಹೇಳಿಕೆಯನ್ನ ನೋಡೋದಾದ್ರೆ ಅರ್ಧ ಮಕ್ಕಳನ್ನ ಇವರು ಕೊಲೆ ಮಾಡೋದಕ್ಕೆ ಕಾರಣ ಆ ಮಗು ಅಳುವನ್ನ ನಿಲ್ಲಿಸಿಲ್ಲ ಅನ್ನೋದೇ ಆಗಿತ್ತು. ಆದರೆ ಇವರು ಕೈಗೊಂಡಂತಹ ಅತಿ ಭಯಾನಕ ಕೊಲೆ ಅಂದ್ರೆ ಅದು ಪಂಕಜ ಅನ್ನುವಂತಹ 2.5 ವರ್ಷದ ಮಗುವಿನದ್ದು. ಚಿತ್ರಮಂದಿರದಲ್ಲಿ ಸಿನಿಮಾ ವೀಕ್ಷಣೆಗೆ ಅಂತ ಹೊರಟಿದ್ದಂತಹ ಈ ಕುಟುಂಬಕ್ಕೆ ಆ ಮಗುವಿನ ಅಳು ಕಿರಿಕಿರಿಯನ್ನ ಉಂಟು ಮಾಡಿತ್ತು. ಹೀಗಾಗಿ ಪಂಕಜಳನ್ನ ಕೊಂದು ಒಂದು ಗೋಣಿ ಚೀಲದೊಳಗೆ ತುಂಬಿಕೊಂಡು ಸಿನಿಮಾ ಹಾಲ್ಗೆ ಹೊತ್ತೊಯ್ದಂತಹ ಅಂಜನಾ, ರೇಣುಕಾ ಮತ್ತು ಸೀಮಾ ಸಿನಿಮಾ ಮುಗಿದ ಮೇಲೆ ಲೇಡೀಸ್ ಟಾಯ್ಲೆಟ್ನಲ್ಲಿ ಆ ಚೀಲವನ್ನ ಬಿಸಾಕಿ ಮನೆಗೆ ವಾಪಸ್ಸಾಗಿದ್ರಂತೆ. ಇನ್ನು ರಾಜನ್ ಅನ್ನುವಂತಹ 2.5 ವರ್ಷದ ಪುಟ್ಟ ಮಗುವನ್ನ ಕಾಲು ಕೆಳಗೆ ಮಾಡಿ ನೇತು ಹಾಕಿ ಹಣೆಯನ್ನ ಗೋಡೆಗೆ ಜೋಕಾಲಿಯಂತೆ ತೂಗಿ ಗುದ್ದಿ ಗುದ್ದಿ ಕೊಂದಿದ್ರಂತೆ. ಇದಲ್ಲದೆ ಗೌರಿ ಅನ್ನುವಂತಹ ಪುಟ್ಟ ಮಗುವನ್ನ ಡ್ರಮ್ನ ನೀರಿನಲ್ಲಿ ಮುಳುಗಿಸಿ ಮತ್ತು ಕ್ರಾಂತಿಯನ್ನ ಕತ್ತರಿಸಿ ಕೊಲೆ ಮಾಡಿದ್ರೆ, ಬಂಟಿ ಅನ್ನುವಂತಹ ಗಂಡು ಮಗುವನ್ನ ಕೊಲೆ ಮಾಡಿ ರಸ್ತೆ ಬದಿಯಲ್ಲೇ ಹೂತು ಹಾಕಿದಂತಹ ಗಟ್ಟಿಗಿತ್ತಿಯರು ಈ ಗವಿತ್ ಸಹೋದರಿಯರು. ಮಿತ್ರರೇ, ಇವರನ್ನ ಬಂಧಿಸಿದಂತ ಪೊಲೀಸರು ಸಂತೋಷ್, ಬಂಟಿ, ಸ್ವಾತಿ, ಮೀನಾ, ರಾಜನ್, ಗುದ್ದು, ಶಾರದಾ, ಗೌರಿ, ಪಂಕಜ ಎಂಬ 9 ಹಾಗೂ ಕ್ರಾಂತಿಯು ಸೇರಿದಂತೆ 10 ಕೊಲೆಗಳ ಕುರಿತು ಬಾಂಬೆ ಹೈಕೋರ್ಟ್ಗೆ ದಾಖಲೆಗಳನ್ನು ನೀಡಿದ್ರು. ಸುಮಾರು 156 ಜನ ಸಾಕ್ಷಿದಾರರು ಸಾಕ್ಷಿಯನ್ನ ಹೇಳಿದ್ರೆ ಅದರಲ್ಲಿ ಒಂದು ಸಾಕ್ಷಿ ರೇಣುಕಾರವರ ಪತಿ ಕಿರಣ್ ಶಿಂದೆ ಕೂಡ ಆಗಿದ್ರು. ಕಿರಣ್ ಈ kidnaap ಗಳಿಗೆ ತಾನೇ ಕಾರ್ ಡ್ರೈವರ್ ಆಗಿದ್ದೆ ಅಂತ ಒಪ್ಪಿಕೊಂಡಿದ್ರು. ಹೀಗಾಗಿ ಕೋರ್ಟ್ ಇವರ ಸಹಕಾರಕ್ಕಾಗಿ ಇವರನ್ನ ಈ ಕೇಸ್ನಿಂದ ಕೈಬಿಡ್ತು. ಅಂಜನಾಬಾಯಿ ವಿಚಾರಣೆ ನಡೆಯುತ್ತಿದ್ದ ಸಂದರ್ಭದಲ್ಲೇ 1998ರಲ್ಲಿ ತಮ್ಮ 50ನೇ ವಯಸ್ಸಿನಲ್ಲಿ ಸಾವನ್ನಪ್ಪಿದ್ರು. ಇನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳಲ್ಲಿ ಕೂಡ ಮಕ್ಕಳ ತಲೆಗಳಿಗೆ ಬಲವಾದ ಪೆಟ್ಟು ಬಿದ್ದಿರುವುದು, ಮತ್ತು ಅವರನ್ನು ಥಳಿಸಿರುವುದಾಗಿ ಸಾಕ್ಷಿಗಳು ಸಿಕ್ಕಿದ್ವು. ಕಾಳೆ ಅವರ ತನಿಖೆಯಲ್ಲಿ ಸಿಕ್ಕಂತಹ ಫೋಟೋವೊಂದರಲ್ಲಿ ಸೀಮಾ ಅವರ ಹುಟ್ಟುಹಬ್ಬದಲ್ಲಿ ನೆರೆಹೊರೆಯ ಮಕ್ಕಳನ್ನು ಹೊರತುಪಡಿಸಿ 18 ಮಕ್ಕಳುಗಳು ಇದ್ರು. ಅವರೆಲ್ಲರನ್ನ ಈಕೆ kidnaap ಮಾಡಿರಬಹುದು ಅಂತ ಮಾಧವರಾವ್ ಕಾಳೆಯರವರು ಸಂಶಯವನ್ನು ವ್ಯಕ್ತಪಡಿಸಿದ್ರು. ಅಂತಿಮವಾಗಿ ಈ ಎಲ್ಲ ಸಾಕ್ಷ್ಯಾಧಾರಗಳ ಪರಿಶೀಲನೆಯ ನಂತರ ಬಾಂಬೆ ಹೈಕೋರ್ಟ್ 2004ರಲ್ಲಿ ರೇಣುಕಾ ಮತ್ತು ಸೀಮಾರವರಿಗೆ 5 ಕೊಲೆ ಮತ್ತು 13 ಅಪಹರಣಗಳಿಗಾಗಿ ಮರಣದಂಡನೆಯನ್ನು ವಿಧಿಸಿತ್ತು. 31 ಆಗಸ್ಟ್ 2006ರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಈ ನಿರ್ಧಾರವನ್ನು ಎತ್ತಿ ಹಿಡಿದಿತ್ತು. ಈ ಮರಣದಂಡನೆಯಿಂದ ಕ್ಷಮಾದಾನವನ್ನು ಕೇಳಿ ಗವಿತ್ ಸಹೋದರಿಯರು ಕ್ಷಮಾದಾನ ಅರ್ಜಿಯನ್ನು ಸಲ್ಲಿಸಿದ್ರು. ಭಾರತ ಸಂವಿಧಾನದ 72ನೇ ಕಾಯ್ದೆಯ ಅಡಿಯಲ್ಲಿ ರಾಷ್ಟ್ರಪತಿಗಳು ಈ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ರೂ ಸಹ ಇವರಿಗೆ ಮರಣದಂಡನೆ ಆಗಲಿಲ್ಲ. ಯಾಕಂದ್ರೆ ಕಿರಣ್ ಶಿಂದೆರವರು 17 ಅಕ್ಟೋಬರ್ 2009ರಲ್ಲಿ ಮತ್ತು seema gavit ರವರು 10 ಅಕ್ಟೋಬರ್ 2008ರಲ್ಲಿ ಕ್ಷಮಾದಾನ ಅರ್ಜಿಗಳನ್ನು ಸಲ್ಲಿಸಿದ್ರು. ಭಾರತ ಸಂವಿಧಾನದ ಪ್ರಕಾರ ಕ್ಷಮಾದಾನದ ಅರ್ಜಿಗಳು 3 ತಿಂಗಳ ಒಳಗಾಗಿ ರಾಷ್ಟ್ರಪತಿಗಳನ್ನು ತಲುಪಬೇಕು. ಆದರೆ ಈ ಅರ್ಜಿಗಳು ರಾಷ್ಟ್ರಪತಿಗಳನ್ನ ಜುಲೈ 2014ರಲ್ಲಿ ಅಂದರೆ 6ರಿಂದ 7 ವರ್ಷಗಳ ನಂತರ ತಲುಪಿದ್ವು. ಹೀಗಾಗಿ ಕೋರ್ಟ್ಗೆ ಪ್ರಾಣಭಯದಿಂದ ಖಿನ್ನತೆ ಉಂಟಾಗಿದೆ ಅಂತ ಗವಿತ್ ಸಹೋದರಿಯರು ಸಲ್ಲಿಸಿದ ಅರ್ಜಿಯ ಆಧಾರದ ಮೇಲೆ ಅವರ ಮರಣದಂಡನೆಯನ್ನ ಜೀವಾವಧಿ ಶಿಕ್ಷೆಯಾಗಿ ಬದಲಾಯಿಸಲಾಯಿತು. ಇಂದಿಗೂ ಪುಣೆಯ ಯರವಾಡ ಜೈಲಿನಲ್ಲಿ ಇವರು ಶಿಕ್ಷೆಯನ್ನ ಅನುಭವಿಸುತ್ತಿದ್ದಾರೆ. ಆದರೆ ಮಹಾರಾಷ್ಟ್ರ ಸರ್ಕಾರ ಸ್ವಲ್ಪ ದಕ್ಷತೆಯನ್ನು ವಹಿಸಿ ಕೆಲಸ ಮಾಡಿದ್ರೆ 1955ರ ನಂತರ ಮರಣದಂಡನೆಗೆ ಗುರಿಯಾದಂತಹ ಮೊದಲ ಮತ್ತು ಎರಡನೆಯ ಮಹಿಳೆ ಈ ಗವಿತ್ ಸಹೋದರಿಯರಾಗಿರುತ್ತಿದ್ರು. ವಿಪರ್ಯಾಸ ಅಂದ್ರೆ ಇಂದಿಗೂ ಅವರನ್ನ ಊಟ ಮತ್ತು ಬಟ್ಟೆ ನೀಡಿ ಜೈಲಿನಲ್ಲಿ ಸಾಕಬೇಕಾದಂತಹ ದುಸ್ಥಿತಿ ನಮ್ಮ ಸರ್ಕಾರಕ್ಕೆ ಬಂದೊದಗಿದೆ. ಸ್ನೇಹಿತರೆ, ಈ ವಿಷಯದ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸುದ್ದಿ ಇಷ್ಟವಾಗಿದ್ರೆ ಲೈಕ್ ಶೇರ್ ಮಾಡೋದಕ್ಕೆ ಮರಿಬೇಡಿ. ಇಂತಹದ್ದೇ ಆಸಕ್ತಿದಾಯಕ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.